ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದಧಿಶಂಕದುಷಾರಾಭಂ ಕ್ಷೀಣೋದರಸಂಭಾಂ ನಮಾಮಿ ಶಶಿನಂ ಸೋಮಂ ಶಂಭೋ ಮುಕುಟಭೂಷಣಂ. Prathyangira Astrology ಮತ್ತು ವಾಸ್ತು ಚಾನಲ್ನ ವೀಕ್ಷಣೆಯನ್ನು ಮಾಡ್ತಾ ಇರತಕ್ಕಂತಹ ಪ್ರತಿಯೊಬ್ಬ ಬಂಧು ಮಿತ್ರರಿಗೂ ಸಹ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಪ್ರಿಯ ಬಂಧುಗಳೇ, ನಮ್ಮ Prathyangira Astrology channel ಬರ್ತಕ್ಕಂತಹ ಎಲ್ಲ ವಿಷಯ ವಸ್ತುಗಳು ಸಹ ಅತ್ಯಂತ ವೈಜ್ಞಾನಿಕವಾಗಿದ್ದು, ತರ್ಕಬದ್ಧವಾಗಿದ್ದು, ಪ್ರತಿಯೊಬ್ಬರಿಗೂ ಅರ್ಥವಾಗ್ತಕ್ಕಂಥ ಅತ್ಯಂತ ಸರಳವಾದಂಥ ಭಾಷೆಯಲ್ಲಿ, ಸರಳವಾದಂಥ ವಿಧಾನದಲ್ಲಿ ಶುದ್ಧವಾಗಿ ಸ್ಪಷ್ಟವಾಗಿ ತಿಳಿಸಿಕೊಡಲಾಗುತ್ತದೆ. ತಾವೆಲ್ಲರೂ ಸಹ ನಮ್ಮ ಚಾನಲ್ಗೆ ತಮ್ಮ ಸಹಕಾರವನ್ನು, ಪ್ರೀತಿಯನ್ನು ತೋರಿಸ್ಬೇಕು ಅಂತ ಅತ್ಯಂತ ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ. ನಮ್ಮ Prathyangira Astrology ಮತ್ತು ವಾಸ್ತು ಚಾನಲ್ನ ವೀಕ್ಷಣೆಯನ್ನು ಮಾಡ್ತಾ ಇರ್ತಕ್ಕಂಥ ತಾವೆಲ್ಲರೂ ಸಹ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ತಮ್ಮ ಬಂಧು ಮಿತ್ರರಿಗೆ ಶೇರನ್ನು ಮಾಡೋದ್ರ ಮೂಲಕ ನಮಗೆ ಸಹಕರಿಸಬೇಕಾಗಿ ಪ್ರೀತಿಪೂರ್ವಕ ಕೇಳ್ಕೊತೀನಿ. ನೇರವಾಗಿ ವಿಷಯಕ್ಕೆ ಬಂದು ಬಿಡೋಣ. ಪ್ರಿಯ ಬಂಧುಗಳೇ, ಇವತ್ತು ನಾವು ಚಂದ್ರಗ್ರಹದ ಬಗ್ಗೆ ಮತ್ತು ಚಂದ್ರಗ್ರಹದ ಮುದ್ರೆಯ ಬಗ್ಗೆ, ಚಂದ್ರಗ್ರಹದ ಒಂದು ಮಂತ್ರದ ಬಗ್ಗೆ ತಿಳಿಸ್ಕೊಡೋಣ. ಚಂದ್ರನನ್ನ ಇಡೀ ಒಂಬತ್ತು ಗ್ರಹಗಳಲ್ಲೇ ರಾಣಿಗೆ ಹೋಲಿಸಲಾಗುತ್ತೆ. ಸೂರ್ಯನನ್ನ ಇಡೀ ಒಂಬತ್ತು ಗ್ರಹಗಳಲ್ಲೇ ರಾಜನಿಗೆ ಹೋಲಿಸಿದ್ರೆ ಹೇಗಪ್ಪ ಅಂತಂದ್ರೆ, ಒಂಬತ್ತು ಗ್ರಹಗಳಲ್ಲೇ ಉಷ್ಣಾಂಶವನ್ನ ಸಮಾನ ಸ್ಥಿತಿಯಲ್ಲಿರ್ತಕ್ಕಂಥ ಗ್ರಹ ಯಾರಪ್ಪ ಅಂದರೆ ಅದು ಸೂರ್ಯ. ಶೀತಾಂಶವನ್ನ ಸಮಾನ ಸ್ಥಿತಿಯಲ್ಲಿರ್ತಕ್ಕಂಥ ಗ್ರಹ ಯಾರು ಅಂದರೆ ಅದು ಚಂದ್ರ. ಸೂರ್ಯ ನಮ್ಮ ದೇಹದ ಬಲಭಾಗವನ್ನು ಪ್ರತಿನಿಧಿಸಿದ್ರೆ ಚಂದ್ರ ನಮ್ಮ ದೇಹದ ಎಡಭಾಗವನ್ನು ಪ್ರತಿನಿಧಿಸ್ತಾನೆ. ಸೂರ್ಯ ನಮ್ಮ ದೇಹದ ಬಲಗಣ್ಣನ್ನು ಪ್ರತಿನಿಧಿಸಿದ್ರೆ ಚಂದ್ರ ನಮ್ಮ ದೇಹದ ಎಡಗಣ್ಣನ್ನು ಪ್ರತಿನಿಧಿಸ್ತಾನೆ. ಹಾಗಾಗಿ ಚಂದ್ರನಿಗೆ ಸೂರ್ಯನಷ್ಟೇ ಪ್ರಧಾನವಾದಂಥ ಸ್ಥಾನಮಾನ ಇರುತ್ತೆ. ಸೂರ್ಯನನ್ನ ಆತ್ಮಕಾರಕ ಗ್ರಹ ಅಂತ ಕರಿತೀವಿ, ಮತ್ತೆ ನಾಯಕತ್ವ ಗುಣವನ್ನು ಕೊಡ್ತಕ್ಕಂಥ ಗ್ರಹ ಅಂತ ಕರಿತೀವಿ. ಆದರೆ ಚಂದ್ರ ನಾವು ಮನಸ್ಸಿನ ಕಾರಕ ಗ್ರಹ, ದೇಹ ಪುಷ್ಟಿಯನ್ನು ಕೊಡ್ತಕ್ಕಂಥ ಗ್ರಹ, ತಾಯಿಗೆ ಸಂಬಂಧಪಟ್ಟಂಥ ಗ್ರಹ ಅಂತ ಕರಿತೀವಿ. ನಮ್ಮ ಮನಸ್ಸು ನೆಮ್ಮದಿಯಾಗಿಲ್ಲ ಅಂದರೆ, ಮನಸ್ಸು ತೊಳಲಾಟಕ್ಕೆ ಒಳಗಾಗ್ಬಿಟ್ರೆ, ನಮ್ಮ ಮನಸ್ಸು ಅಲ್ಲೋಲ ಕಲ್ಲೋಲ ಆಗ್ಬಿಟ್ರೆ ನಮ್ಮ ಇಡೀ ಬದುಕೆ ಅತ್ಯಂತ ವಿಚಿತ್ರವಾಗಿ ನಿರ್ಮಾಣ ಆಗ್ಬಿಡ್ತದೆ. ಯಾಕಂದರೆ ನಮ್ಮ ಇಡೀ ಬದುಕೆ ನಿರ್ಮಾಣ ಆಗಿರೋದು ನಮ್ಮ ಆನಂದ, ಸಂತೋಷ ಇದೆಲ್ಲ ಯಾವುದ್ರ ಮೇಲೆ ಆಧಾರವಾಗಿದೆ ಅಂದರೆ ನಮ್ಮ ಮನಸ್ಸಿನ ಆಲೋಚನೆಗಳ ಮೇಲೆ ಆಧಾರವಾಗಿರ್ತದೆ. ಹಾಗಾಗಿ ಎಷ್ಟು ಹೊತ್ತು ನಮ್ಮ ಮನಸ್ಸು ಪ್ರಶಾಂತವಾದ ಸ್ಥಿತಿಯಲ್ಲಿರ್ತದೆ, ಮನಸ್ಸು ಆಹ್ಲಾದಕರವಾಗಿರ್ತದೆ, ಮನಸ್ಸು ಸಂತೋಷವಾಗಿರ್ಲಿಕ್ಕೆ ಇಷ್ಟಪಡ್ತದೋ ಅಷ್ಟುವರೆಗೂ ಸಹ ನಾವು ಅತ್ಯಂತ ಯಶಸ್ಸಿನ ಉತ್ತುಂಗದಲ್ಲಿ ಇರ್ಬೋದು. ಯಾವಾಗ ನಮಗೆ ಮಾನಸಿಕವಾದಂಥ ಕಾಯಿಲೆಗಳು, ಮಾನಸಿಕವಾದಂಥ ತೊಳಲಾಟಗಳು ಉಂಟಾಗ್ತದೋ ಆವಾಗ ನಾವು ಇಕ್ಕಟ್ಟಿನ ಪರಿಸ್ಥಿತಿಗಳಿಗೆ, ಮಾನಸಿಕವಾದಂಥ ಗೊಂದಲಕ್ಕೆ, ದುಡುಕು ನಿರ್ಧಾರಕ್ಕೆ, ನಮ್ಮ ಇಡೀ ಬದುಕನ್ನು ಅತ್ಯಂತ ಸಮಸ್ಯೆಗಳಲ್ಲಿ ಸಿಗ್ತಕ್ಕಂಥ ಸನ್ನಿವೇಶಗಳಲ್ಲಿ ನಾವು ಸಿಗಾಕೊಬಿಡ್ತೀವಿ. ಹಾಗಾಗಿ ನಮ್ಮ ಮನಸ್ಸನ್ನು ಒಳ್ಳೆಯ ಸ್ಥಿತಿಯಲ್ಲಿ ಇರ್ತಕ್ಕಂಥವನು, ಮನಸ್ಸಿನ ಆನಂದವನ್ನು ಕೊಡ್ತಕ್ಕಂಥವನು ಯಾರು ಅಂದರೆ ಚಂದ್ರ. ಜೊತೆಗೆ ಚಂದ್ರನನ್ನು ಮಾತೃಕಾರಕ ಗ್ರಹ ಅಂತ ಕರಿತೀವಿ. ಮಾತೃ ಅಂದರೆ ತಾಯಿ. ಒಬ್ಬ ಇಡೀ ಮನುಷ್ಯನ ಬದುಕಿನಲ್ಲಿ ತಾಯಿ ಪ್ರಧಾನವಾದಂಥ ಸ್ಥಾನಮಾನವನ್ನು ಪಡ್ಕೊತಾರೆ. ತಂದೆ, ತಾಯಿ, ಗುರು ಅಂತ ಕರೀತಾರೆ. ಹಾಗಾಗಿ ತಾಯಿ ಇಲ್ಲದೆ ಇಡೀ ಬದುಕೆ ಸಾಧ್ಯ ಇಲ್ಲ. ತಾಯಿಯನ್ನು ಮೊದಲ ಗುರು ಅಂತಲೂ ಸಹ ಕರೀತಾರೆ. ಅಂಥ ತಾಯಿಯನ್ನು ಪ್ರತಿನಿಧಿಸ್ತಕ್ಕಂಥ ಗ್ರಹ ಯಾರಪ್ಪ ಅಂದರೆ ಅದು ಚಂದ್ರಗ್ರಹ. ಹಾಗಾಗಿ ಚಂದ್ರನ ಆರಾಧನೆ ಅತ್ಯಂತ ಪ್ರಾಶಸ್ತ್ಯ ಮತ್ತು ಪ್ರಮುಖ ಪ್ರಾಮುಖ್ಯತೆನ ಪಡ್ಕೊಂಡಿರ್ತದೆ. ಚಂದ್ರನನ್ನ ವಿಶೇಷವಾಗಿ ನಮ್ಮ ಎಡಗಣ್ಣಿಗೆ ಸಂಬಂಧಪಟ್ಟಂಥ ಗ್ರಹ ಅಂತಲೂ ಕರಿತೀವಿ. ನಮ್ಮ ಎಡಗಣ್ಣು ಆರೋಗ್ಯವಾಗಿರಬೇಕು ಅಂದರೆ, ಎಡಭಾಗದ ದೇಹ ಆರೋಗ್ಯವಾಗಿರಬೇಕು ಅಂತಂದರೆ ಪ್ರಧಾನವಾಗಿ ನಾವು ಚಂದ್ರನನ್ನು ಆರಾಧನೆಯನ್ನು ಮಾಡಬೇಕು. ನೀರಿಗೆ ಸಂಬಂಧಪಟ್ಟಂಥ ಗ್ರಹ ಅಂತ ಕರಿತೀವಿ. ನೀರಿನಿಂದ ನಮಗೇನಾದರೂ ಗಂಡಾಂತರಗಳಿದ್ರೆ, ನೀರಿನಿಂದ ನಮಗೇನಾದರೂ ಅಪಘಾತ ಅವಘಡಗಳಿದ್ರೆ, ನೀರಿನಿಂದ ನಮಗೇನಾದರೂ ವೈಯಕ್ತಿಕವಾದಂಥ ಒಂದಷ್ಟು ದೋಷಗಳಿದ್ರೆ ಅದನ್ನು ನಿವಾರಣೆ ಮಾಡ್ತಕ್ಕಂಥ ಗ್ರಹ ಯಾರಪ್ಪ ಅಂದರೆ ಅದು ಚಂದ್ರ. ಜೊತೆಗೆ ಶೀತ ಮತ್ತು ಕಫಕ್ಕೆ ಸಂಬಂಧಪಟ್ಟಂಥ ಗ್ರಹ ಅಂತ ಕರಿತೀವಿ. ಇಡೀ ನಮ್ಮ ದೇಹದಲ್ಲಿ ಉಷ್ಣಾಂಶ ಅತಿ ಹೆಚ್ಚು ಆಗಬಾರ್ದು, ಉಷ್ಣಾಂಶ ಕಡಿಮೆನೇ ಆಗಬಾರ್ದು. ಅದೇ ರೀತಿ ಶೀತನೂ ಸಹ ಅತಿ ಹೆಚ್ಚಿನ ಶೀತ ಆದರೆ ಅದು ಕಫಕ್ಕೆ ಒಳಗಾಗ್ಬಿಡ್ತದೆ, ಅತಿ ಕಡಿಮೆ ಶೀತ ಆದರೆ ಅದು ಸಹ ಅನಾರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡ್ತದೆ. ಹಾಗಾಗಿ ಆ ಶೀತವನ್ನು ಒಂದು ಸಮಾನ ಸ್ಥಿತಿಯಲ್ಲಿಟ್ಟು ಕಫದ ತೊಂದರೆಗಳು ಉಂಟಾಗದೇ ಇರತಕ್ಕಂಥ ಒಂದು ಸನ್ನಿವೇಶ ನಿರ್ಮಾಣ ಮಾಡ್ತಕ್ಕಂಥ ಗ್ರಹ ಯಾರು ಅಂದರೆ ಅದು ಚಂದ್ರಗ್ರಹ. ಜೊತೆಗೆ ಸ್ತ್ರೀ ಸಂಬಂಧಿ ದೋಷಗಳು, ತಾಯಿಯಿಂದ ಏನಾದರೂ ಶಾಪಗಳಿದ್ರೆ, ಸ್ತ್ರೀಯಿಂದ ಏನಾದರೂ ಶಾಪಗಳಿದ್ರೆ, ಹೆಣ್ಣು ಮಕ್ಕಳಿಂದ ಏನಾದರೂ ತೊಂದರೆಗಳಿದ್ರೆ ಅದನ್ನೆಲ್ಲ ನಿರ್ಮಾಣ ಮಾಡ ಅನ್ನೋ ಆ ಸಮಸ್ಯೆಗಳನ್ನೆಲ್ಲ ನಿವಾರಣೆ ಮಾಡ್ತಕ್ಕಂಥ ಗ್ರಹ ಏನಂದರೆ ಅದು ಚಂದ್ರಗ್ರಹ ಆಗಿರ್ತದೆ. ಜೊತೆಗೆ ನಾವೇನಾದರೂ ನಮ್ಮ ಮುಖದಲ್ಲಿ ಒಂದು ಒಳ್ಳೆಯ ತೇಜಸ್ಸು ಉಂಟಾಗಬೇಕು ಅಂದರೆ, ಮುಖದಲ್ಲಿ ಆಕರ್ಷಣಾ ಸ್ವಭಾವ ಉಂಟಾಗಬೇಕು ಅಂದರೆ, ಮುಖದಲ್ಲಿ ಒಂದು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ದೈವಿ ಸ್ವಭಾವ ನಮಗೆ ಬರಬೇಕು ಅಂದರೆ ನಾವು ಚಂದ್ರನನ್ನು ಆರಾಧನೆಯನ್ನು ಮಾಡಬೇಕು. ಮನೆಯಲ್ಲಿ ದವಸ ಧಾನ್ಯಗಳು ತುಂಬಿರಬೇಕು ಅಂದರೆ, ಮನೆಯಲ್ಲಿ ದಾರಿದ್ರ್ಯದ ನಿವಾರಣೆ ಆಗಬೇಕು ಅಂದರೂ ಸಹ ಚಂದ್ರನನ್ನು ಆರಾಧನೆ ಮಾಡಬೇಕು. ಚಂದ್ರನ ವಿಶೇಷವಾಗಿ ಲಕ್ಷ್ಮೀ ಸಹೋದರ, ಲಕ್ಷ್ಮಿಯ ಅಣ್ಣ ಅಥವಾ ತಮ್ಮ ಅಂತ ಕರೀತಾರೆ. ಕ್ಷೀರಸಾಗರ ಮಂಥನವನ್ನು ಮಾಡಿದಾಗ ಆ ಕ್ಷೀರಸಾಗರ ಮಂಥನದಲ್ಲಿ ಕಾಮಧೇನು, ಕಲ್ಪವೃಕ್ಷ, ಐರಾವತ ಹೀಗೆ ಹಲವಾರು ವಸ್ತುಗಳು ಅಲ್ಲಿ ಉದ್ಭವ ಆಗ್ತದೆ ಆ ಕ ಕ್ಷೀರಸಾಗರ ಮಂಥನದಲ್ಲಿ. ಅಂಥ ಸಂದರ್ಭದಲ್ಲಿ ಲಕ್ಷ್ಮಿಯ ನಂತರದಲ್ಲಿ ಚಂದ್ರ ಬಂದಿದ್ರಿಂದ, ಅಲ್ಲಿ ಹುಟ್ಟಿದ್ರಿಂದ ಲಕ್ಷ್ಮಿಯ ಸಹೋದರ ಅಂತ ಕರೀತಾರೆ. ಯಾರು ಚಂದ್ರನ ಶ್ರದ್ಧೆ ಭಕ್ತಿಯಿಂದಾಗಿ ಆರಾಧನೆಯನ್ನು ಮಾಡ್ತಾರೆ, ಯಾರು ಚಂದ್ರನ ಪ್ರೀತಿ ವಿಶ್ವಾಸವನ್ನು ಪಡ್ಕೊತಾರೆ, ಯಾರು ಚಂದ್ರನ ಕಾಸ್ಮಿಕ್ ಎನರ್ಜಿನ ಅವರ ಬಾಡಿನಲ್ಲಿ ಹೈ ಲೆವೆಲ್ಗೆ ತೊಗೊಂಡೋಗ್ತಾರೆ, ಅವರಿಗೆ ದಾರಿದ್ರ್ಯತನ ಉಂಟಾಗಲ್ಲ. ಮನೆಯಲ್ಲಿ ದವಸ ಧಾನ್ಯಗಳು ಇರ್ತದೆ, ವಿದೇಶ ಪ್ರಯಾಣದ ಭಾಗ್ಯ ಅವ್ರಿಗೆ ಸಿಗ್ತದೆ. ಜೊತೆಗೆ ಹೆಣ್ಣಿನಿಂದ ಅವ್ರಿಗೆ ಉಂಟಾಗ್ತಕ್ಕಂಥ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಮನೆಯಲ್ಲಿ ಹೆಣ್ಣು ಮಕ್ಕಳೊಂದಿಗೆ ಒಂದು ಉತ್ತಮವಾದಂಥ ಬಾಂಧವ್ಯ ನಿರ್ಮಾಣ ಆಗ್ತದೆ. ವಿಶೇಷವಾಗಿ ತಾಯಿಯೊಂದಿಗೆ ಉತ್ತಮವಾದಂಥ ಬಾಂಧವ್ಯ ನಿರ್ಮಾಣ ಆಗ್ತದೆ. ಇದಕ್ಕೆ ತಾಯಿಯಿಂದ ಬರ್ತಕ್ಕಂಥ ಸಂಪತ್ತಿರ್ಬೋದು, ತಾಯಿಯಿಂದ ಬರ್ತಕ್ಕಂಥ ಆಸ್ತಿ ಗೌರವ ಮರ್ಯಾದೆಗಳಿರ್ಬೋದು, ತಾಯಿಗೆ ಸಂಬಂಧಪಟ್ಟಂಥ ಒಡವೆ ವಸ್ತ್ರಗಳಿರ್ಬೋದು, ಏನಾದರೂ ಸಿಗಬೇಕು ಅಂದರೆ, ತಾಯಿಯ ಆಶೀರ್ವಾದ ಸಿಗಬೇಕು ಅಂದರೆ ವಿಶೇಷವಾಗಿ ನಾವು ಚಂದ್ರನನ್ನು ಆರಾಧನೆಯನ್ನು ಮಾಡಬೇಕು. ಜೊತೆಗೆ ಮಾನಸಿಕ ಕಾಯಿಲೆಗಳು ನಿರ್ ನಮಗೆ ನಿರ್ಮಾಣ ಆಗಬಾರ್ದು, ಮಾನಸಿಕ ಕಾಯಿಲೆಗಳು ಉಂಟಾಗಬಾರ್ದು, ಮಾನಸಿಕ ಕಾಯಿಲೆಗಳ ಪ್ರಭಾವ ನಮ್ಮ ಮೇಲೆ ಬೀರಬಾರ್ದು. ನಮ್ಮ ಕುಟುಂಬಸ್ಥರಲ್ಲಿ ಯಾರಿಗೆ ಯಾವುದೇ ರೀತಿಯಾದಂತಹ ಒಂದು ಸೈಕಾಲಜಿಕಲ್ ಡಿಸಾರ್ಡರ್ ಆಗಲಿ, ಸೈಕಾಲಜಿಕಲ್ ಒಂದು ಡಿಸೀಸಸ್ ಆಗಲಿ ಉಂಟಾಗಬಾರ್ದು ಅಂದರೆ ವಿಶೇಷವಾಗಿ ಚಂದ್ರನನ್ನು ಆರಾಧನೆಯನ್ನು ಮಾಡಬೇಕು ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳ್ತದೆ. ಇಷ್ಟೇ ಅಲ್ಲದೆ ಚಂದ್ರನನ್ನು ನಮ್ಮ ಪೂರ್ವಜರಿಗೆ ಸಂಬಂಧಪಟ್ಟಂಥ ಗ್ರಹ ಅಂತಲೂ ಸಹ ಕರೀತಾರೆ. ಅಂದರೆ ನಮ್ಮ ಪಿತೃಲೋಕಕ್ಕೆ ಸಂಬಂಧಪಟ್ಟಂಥ ಗ್ರಹ ಅಂತಲೂ ಸಹ ಚಂದ್ರನನ್ನ ಕರೀತಾರೆ. ಪಿತೃಲೋಕದೊಂದಿಗೆ ಚಂದ್ರನಿಗೆ ಒಂದು ವಿಶೇಷವಾದಂಥ ಬಾಂಧವ್ಯ, ಒಂದು ವಿಶೇಷವಾದಂಥ ಸಂಬಂಧ. ಹಾಗಾಗಿ ಜಾತಕದಲ್ಲಿ ಏನಾದರೂ ಪಿತೃದೋಷಗಳಿದ್ರೆ, ಸೂರ್ಯ ಚಂದ್ರರ ಜೊತೆ ರಾಹು ಕೇತುಗಳು ಏನಾದರೂ ಸಂಯೋಗ ಇದ್ದು, ರಾಹು ಕೇತುಗಳ ಯುತಿ ಇದ್ದು, ಆ ರೀತಿ ಜಾತಕದಲ್ಲಿ ಏನಾದರೂ ಪಿತೃದೋಷದ ಲಕ್ಷಣಗಳು ಕಂಡು ಬಂದರೆ ಚಂದ್ರನ ಆರಾಧನೆಯನ್ನು ಮಾಡೋದ್ರಿಂದ, ಚಂದ್ರನಿಗೆ ಸಂಬಂಧಪಟ್ಟಂಥ ಅಕ್ಕಿಯನ್ನು ದಾನವನ್ನು ಮಾಡೋದ್ರಿಂದ, ಚಂದ್ರನಿಗೆ ಸಂಬಂಧಪಟ್ಟಂಥ ಬಿಳಿಯ ವಸ್ತ್ರಗಳನ್ನು ಧಾರಣೆಯನ್ನು ಮಾಡೋದ್ರಿಂದ, ಚಂದ್ರನನ್ನು ಪ್ರತಿ ಹುಣ್ಣಿಮೆಯಲ್ಲಿ ಆರಾಧನೆಯನ್ನು ಮಾಡೋದ್ರಿಂದ, ಚಂದ್ರ ಜಪವನ್ನು ಮಾಡೋದ್ರಿಂದ, ಚಂದ್ರ ಮುದ್ರೆಯನ್ನು ಹಾಕೋದ್ರಿಂದನೂ ಸಹ ನಮಗೆ ಪಿತೃದೋಷಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಸಹ ನಾವು ನಿವಾರಣೆಯನ್ನು ಮಾಡ್ಕೋಬೋದು. ಮತ್ತು ಜಲ ಸಂಬಂಧಿ ಕಾಯಿಲೆಗಳೇನಾದರೂ ಇದ್ದರೆ ನಮ್ಮ ಬಾ ಬಾಡಿನಲ್ಲಿ ವಾಟರ್ ಒಂದು ಪ್ಲೇಸ್ ಯಾವುದಪ್ಪ ಅಂದರೆ ಅದು ಸ್ವಾಧಿಷ್ಠಾನ ಚಕ್ರ. ಅದರಲ್ಲಿ ಮೂಲಾಧಾರದ ಚಕ್ರದ ನಂತರದಲ್ಲಿ ಜನನಾಂಗದ ಒಂದು ಅಕ್ಕಪಕ್ಕ ಇರ್ತಕ್ಕಂತಹ ಒಂದು ಒಂದು ಚಕ್ರ, ಒಂದು ಎನರ್ಜಿ ಸೆಂಟರ್ ಯಾವುದಪ್ಪ ಅಂದರೆ ಅದು ಸ್ವಾಧಿಷ್ಠಾನ ಚಕ್ರ ಅಂತ ಕರೀತಾರೆ. ಅಂಥ ಸ್ವಾಧಿಷ್ಠಾನ ಚಕ್ರಕ್ಕೆ ಚಂದ್ರ ಅಧಿಪತಿಯಾಗಿರ್ತಾನೆ. ಹಾಗಾಗಿ ಸಂತಾನಕ್ಕೆ ಸಂಬಂಧಪಟ್ಟಂಥ ಏನಾದರೂ ಸಮಸ್ಯೆಗಳಿದ್ರೆ, ಸಂತಾನಕ್ಕೆ ಸಂಬಂಧಪಟ್ಟಂಥ ದೋಷಗಳಿದ್ರೆ ಅದು ಕಡಿಮೆ ಆಗಬೇಕು ಅಂದರೂ ಸಹ, ಒಂದೊಳ್ಳೆ ಉತ್ತಮವಾದಂಥ ಸಂತಾನ ಸಿಗಬೇಕು ಅಂದರೂ ಸಹ ನಾವು ಚಂದ್ರನನ್ನ ಆರಾಧನೆಯನ್ನು ಮಾಡಬೇಕು ಅಂತ ಜ್ಯೋತಿಷ್ಶಾಸ್ತ್ರ ಗ್ರಂಥಗಳು ತಿಳಿಸ್ಕೊಡ್ತವೆ. ಜೊತೆಗೆ ನಮ್ಮ ಮಗು ಬೆಳೀತಾ ಇರುತ್ತೆ, ಆ ಮಗು ಹೊಟ್ಟೆನಲ್ಲಿ ಬೆಳಿಬೇಕಾದ್ರೆ ನೀರಿನಲ್ಲಿ ತೇಲ್ತಾ ಇರ್ತದೆ. ಹಾಗಾಗಿ ಕೆಲವು ಸಂದರ್ಭದಲ್ಲಿ ನೀವು ನೋಡಿರ್ತೀರ, ಮಗು ಇನ್ನೇನು ಡೆಲಿವರಿಗೆ ಬಂದಿರಬೇಕು, ಆಗ ಡಾಕ್ಟರ್ ಹೇಳ್ತಾ ಇರ್ತಾರೆ ಬಾಡಿನಲ್ಲಿ ಆ ಒಂದು ಗರ್ಭಕೋಶದಲ್ಲಿ ವಾಟರ್ ಕಂಟೆಂಟ್ ಕಡಿಮೆ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಸಿಸರಿಂಗ್ ಮಾಡ್ಬಿಡ್ತೀವಿ ಅಂತೆಲ್ಲ ಹೇಳ್ತಾರೆ. ಆ ಒಂದು ವಾಟರ್ ಕಂಟೆಂಟ್ ಒಂದು ತತ್ವವನ್ನು ಸಮಾನ ಸ್ಥಿತಿಯಲ್ಲಿ ಕಾಪಾಡ್ತಕ್ಕಂಥವ್ನು ಯಾರು ಅಂದರೆ ಚಂದ್ರ. ಭೂಮಿಯಲ್ಲಿ ಹುಣ್ಣಿಮೆ ಸಂದರ್ಭದಲ್ಲಿ ಸಮುದ್ರದಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು. ಸಮುದ್ರದಲ್ಲಿ ಹುಣ್ಣಿಮೆಯ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಅಲೆಗಳು ಉಂಟಾಗ್ತದೆ. ಅಂದರೆ ಭೂಮಿಯ ಮೇಲೆ ಇರತಕ್ಕಂಥ ಎಲ್ಲ ನೀರನ್ನು ಕಂಟ್ರೋಲ್ ಮಾಡ್ತಕ್ಕಂತಹ, ಸಮುದ್ರವನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ಯಾರಿಗಿದೆ ಅಂದರೆ ಅದು ಚಂದ್ರನಿಗಿದೆ. ಹಾಗಾಗಿ ಅಂಥ ಚಂದ್ರ ಆ ಸಮುದ್ರದ ಜೊತೆಗೆ ನಮ್ಮ ಮನಸ್ಸನ್ನು, ನಮ್ಮ ಬಾಡಿಯಲ್ಲಿರ್ತಕ್ಕಂಥ ಜಲತತ್ವವನ್ನು ಸಹ ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ಚಂದ್ರನಿರುತ್ತೆ. ಹಾಗಾಗಿ ಚಂದ್ರನ ಆರಾಧನೆಯಿಂದ ಜಲ ಸಂಬಂಧಿ ಕಾಯಿಲೆಗಳು ಸಹ, ಶೀತ ಸಂಬಂಧಿ ಕಾಯಿಲೆಗಳು, ಕಫ ಸಂಬಂಧಿ ಕಾಯಿಲೆಗಳು ಸಹ, ಮಾನಸಿಕ ಸಂಬಂಧಿ ಕಾಯಿಲೆಗಳು ಕಡಿಮೆ ಆಗೋದ್ರ ಜೊತೆಗೆ ನಮ್ಮ ಇಡೀ ಬದುಕು ಹಸನ ಆಗ್ತದೆ, ಜೊತೆಗೆ ದಾರಿದ್ರ್ಯತೆ ನಿವಾರಣೆ ಆಗ್ತದೆ ಅಂತ ಗ್ರಂಥಗಳು ತಿಳಿಸ್ಕೊಡ್ತವೆ. ಹೀಗೆ ಚಂದ್ರನ ತತ್ವ ನಾವು ಬೆಳೆಸ್ಕೋಬೇಕು ಅಂದರೆ ಏನು ಮಾಡಬೇಕು, ಚಂದ್ರನ ಒಂದು ಫ್ರೀಕ್ವೆನ್ಸಿ ಹೈ ಲೆವೆಲ್ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು ಅಂದರೆ ಚಂದ್ರ ಮುದ್ರೆಯನ್ನು ಹಾಕೋದ್ರ ಮೂಲಕ ಆ ಚಂದ್ರನ ತತ್ವವನ್ನು, ಚಂದ್ರನ ಫ್ರೀಕ್ವೆನ್ಸಿಯನ್ನು ಹೈ ಲೆವೆಲ್ಗೆ ತಗೊಂಡು ಹೋಗೋದ್ರ ಮೂಲಕ ನಮಗಿರ್ತಕ್ಕಂಥ ಎಲ್ಲ ಮಾನಸಿಕವಾದಂಥ, ದೈಹಿಕವಾದಂಥ, ಕಣ್ಣಿಗೆ ಸಂಬಂಧಪಟ್ಟಂಥ, ತಾಯಿಗೆ ಸಂಬಂಧಪಟ್ಟಂಥ, ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂಥ, ಪಿತೃಗಳಿಗೆ ಸಂಬಂಧಪಟ್ಟಂಥ ದೋಷಗಳನ್ನು ನಿವಾರಣೆ ಮಾಡ್ಕೋಬೋದು. ಹೇಗೆ ಚಂದ್ರ ಮುದ್ರೆಯನ್ನು ಹಾಕೋದು ಅಂದರೆ ನೋಡಿ, ನಿಮ್ಮ ಉಂಗುರದ ಬೆರಳು ಇರ್ತದಲ್ಲ, ಆ ಉಂಗುರದ ಬೆರಳನ್ನ ನಿಮ್ಮ ಹೆಬ್ಬೆರಳಿನ ಕೆಳಭಾಗದಲ್ಲಿ, ನಿಮ್ಮ ಉಂಗುರದ ಬೆರಳನ್ನ ಹೆಬ್ಬೆರಳಿನ ಕೆಳಭಾಗದಲ್ಲಿ ಹೀಗೆ ಉಂಗುರದ ಬೆರಳನ್ನ ಹೆಬ್ಬೆರಳಿನ ಕೆಳಭಾಗದಲ್ಲಿ ಹಾಕಿ ಹೀಗೆ ಹಿಡ್ಕೊಳ್ಳೋದ್ರ ಮೂಲಕ ಅದು ಚಂದ್ರ ಮುದ್ರೆ ಉಂಟಾಗ್ತದೆ. ಈ ಚಂದ್ರ ಮುದ್ರೆಯಿಂದ ನಮಗೆ ಜಾತಕದಲ್ಲಿ ಏನಾದರೂ ಚಂದ್ರ ಬಲ ಇಲ್ಲ ಅಂದರೆ, ಚಂದ್ರ ನೀಚ ರಾಶಿಯಲ್ಲಿದ್ದರೆ, ಚಂದ್ರನ ಮೇಲೆ ಏನಾದರೂ ರಾಹು, ಕೇತು, ಕುಜ, ಶನಿಯರ ಪ್ರಭಾವ ಇದ್ದರೆ, ಚಂದ್ರನ ಜೊತೆಯಲ್ಲೇ ರಾಹು ಕೇತುಗಳಿದ್ರೆ ಅಂತಹ ಸಂದರ್ಭದಲ್ಲಿ ಆ ಪಿತೃದೋಷಕ್ಕೆ ಸಂಬಂಧಪಟ್ಟಂಥ ದೋಷಗಳು ನಿವಾರಣೆ ಆಗ್ತವೆ, ಮಾನಸಿಕವಾದಂಥ ನೆಮ್ಮದಿಯೂ ಸಿಗ್ತದೆ, ಆರೋಗ್ಯ ಐಶ್ವರ್ಯವೂ ಸಹ ಅಭಿವೃದ್ಧಿ ಆಗ್ತದೆ. ಹೀಗೆ ಚಂದ್ರ ಮುದ್ರೆಯನ್ನು ಹಾಕೋದ್ರ ಮೂಲಕ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ ನೆನ್ಪಿಟ್ಕೊಳ್ಳಿ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ ಈ ರೀತಿ ಚಂದ್ರ ಮುದ್ರೆಯನ್ನು ಹಾಕಿ ಓಂ ಶ್ರಾಂ ಶ್ರೀಂ ಶ್ರೌಂ ಚಂದ್ರಾಯ ನಮಃ ಅಂತ ಸತತವಾಗಿ ಒಂದು ನೂರ ಎಂಟು ಬಾರಿ ಪ್ರತಿ ಪ್ರತಿ ಹುಣ್ಣಿಮೆಯಲ್ಲಿ ನಾವು ಹೇಳ್ಕೊಳ್ಳೋದ್ರಿಂದ, ಅಥವಾ ಪ್ರತಿದಿನ ಒಂದು ಇಪ್ಪತ್ತೊಂದು ಬಾರಿ ಚಂದ್ರ ಮುದ್ರೆಯನ್ನು ಹಾಕೋದ್ರ ಜೊತೆಯಲ್ಲಿ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ ಅಂತ ಹೇಳ್ಕೊಳ್ಳೋದ್ರಿಂದಲೂ ಸಹ ನಮಗೆ ಆ ಚಂದ್ರನ ಫ್ರೀಕ್ವೆನ್ಸಿ ಲೆವೆಲ್ನ ಹೆಚ್ಚು ಮಾಡ್ಕೊಳ್ಳೋದ್ರ ಮೂಲಕ ಚಂದ್ರ ಸಂಬಂಧಿ ದೋಷಗಳನ್ನು ನಿವಾರಣೆಯನ್ನು ಮಾಡ್ಕೋಬೋದು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ವಿಶೇಷವಾಗಿ ಚಂದ್ರನ ಮನಸ್ಸಿನ ಕಾರಕ ಗ್ರಹ ಅಂತ ಕರೀತಿರೋದ್ರಿಂದ ಆ ಮಾನಸಿಕ ನೆಮ್ಮದಿಗೋಸ್ಕರ, ಲೋನ್ಲಿನೆಸ್ ನಿವಾರಣೆಯನ್ನು ಮಾಡ್ಕೊಳ್ಳೋದಕ್ಕೋಸ್ಕರ, ಅಲೋನ್ಲೆಸ್ ನಿವಾರಣೆಯನ್ನು ಮಾಡ್ಕೊಳ್ಳೋದಕ್ಕೋಸ್ಕರ ಚಂದ್ರನ ಆರಾಧನೆಯನ್ನು ನಾವು ಇಟ್ಕೋಬೇಕು ಅಂತ ಹೇಳ್ತಾ ನನ್ನ ಎಲ್ಲ ವಿಷಯಗಳು, ನಾನು ಏನೇನು ಮಾತಾಡಿದಂತೆಲ್ಲ ವಿಷಯಗಳು ವೈಜ್ಞಾನಿಕವಾಗಿದ್ದರೆ, ತರ್ಕವಾಗಿ ಬದ್ಧವಾಗಿದ್ದರೆ, ತಮ್ಮೆಲ್ಲರಿಗೂ ಇಷ್ಟವಾಗಿದ್ದರೆ ನಮ್ಮ Prathyangira Astrology ಮತ್ತು ವಾಸ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ತಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರನ್ನು ಮಾಡಿ ನಮಗೆ ಸಹಕಾರವನ್ನು ಕೊಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಶ್ರೀ ಗುರುದೇವ್. ಧನ್ಯವಾದಗಳು.